ಅವ್ರು ಸಿದ್ದರಾಮುಲ್ಲ ಸರ್, ಅವ್ರು ಸಿದ್ದರಾಮಯ್ಯ ಅಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಏನಿಲ್ಲ, ನಮ್ಮ ಭಾರತನೇ ಮಾರ್ಬಿಡ್ತಾರೆ ಅಷ್ಟೇನೆ.
ಸಿದ್ದರಾಮಯ್ಯ ಅವರು ನಾವ್ ನಾವ್ ಇಲ್ಲಿಂದ ತರೋಣ ದುಡ್ಡನ್ನ, ನಾವೇನು ಪ್ರಿಂಟ್ ಹೊಡಿತಾ ಇದ್ದೀವಾ ಅಂತ ತೋರಿಸ್ತಾರಲ್ಲ. ಇನ್ನ ಒಂದು ಮೂರು ವರ್ಷ ಹಂಗೆ ಕೊಟ್ಬಿಟ್ರೆ ನಮ್ಮ ದೇಶ ಮಾರ್ಬಿಡ್ತಾರೆ.
ಸದ್ಯ ರೈತರನ್ನೆಲ್ಲ ಅಳಿಸ್ಬಿಟ್ನಪ್ಪ ಕುಂತ್ಕೊಂಡು ಸಿದ್ದರಾಮಯ್ಯ, ರೈತರೆಲ್ಲ ಹತ್ತೋಗ್ಬಿಟ್ನ. ಸದ್ಯ ನಮ್ಮ ಮೋದಿ ಬಂದರೆ ಸ್ವಲ್ಪ ಬೆಸ್ಟ್ ಅಂತ ನಮ್ಗೆ ಅನಿಸುತ್ತೆ ಅಷ್ಟೇ.
ಜನಗಳಿಗೆ ಮೋಡಿ ಮಾಡಬೇಕಿತ್ತು, ಮಾಡಿದ್ರು. ಎಲ್ಲ ಜನಗಳು ಕುರಿಗಳು ಕುರಿಗಳ ಥರ ಬಿದ್ದರು. ಎಲ್ಲ ಫ್ರೀ ಸಿಗುತ್ತೆ ಅಕ್ಕಿ ಅದು ಇದು. ಇವಾಗ ಅನುಭವಿಸ್ತಾ ಇರ್ತಾರೆ ಎಲ್ಲ. ನಾನು ಹೇಳೋದೇನು ಬೇಡ, ಎಲ್ಲ ನೋಡ್ತಾ ಇರ್ತಾರೆ.
ಜನಗಳಿಗೆ ಏನು ಸೌಕರ್ಯ ಬೇಕೋ ಅದನ್ನು ಮಾಡಿ ಕೊಡಿ. ಸುಮ್ಮ ಸುಮ್ಮನೆ ಎಲ್ಲ ಫ್ರೀ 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 ಅಂದರೆ ಗೌರ್ಮೆಂಟ್ ಎಲ್ಲಿಂದ ಗೌರ್ಮೆಂಟ್ ಲಾಸ್ ಆಗಿ ಹೋಗುತ್ತೆ.
ಜನನೂ ನಮ್ಮ ಕರ್ನಾಟಕ ಜನನೂ ಅದೇ ರೀತಿ ಅವರೇ. ಫ್ರೀ ಅಂದರೆ ಕುರಿ ಬೀಜಂಗೆ ಬೀಳ್ತಾರೆ.
ಕಾಂಗ್ರೆಸ್ನವ್ರು ಬಂದರೆ ಜಾಸ್ತಿ ಸುಲಿಗೆ ಹೊಲಿಗೆ ಕೊಲೆ ಇವು ಆಗೋದೇ ಜಾಸ್ತಿ.
ಮೋದಿ ಸರೇ ಪ್ರಧಾನಮಂತ್ರಿ ಆಗಿ ಮೋದಿಯವರು, ನರೇಂದ್ರ ಮೋದಿಯವರು ಅವ್ರು ನಮ್ಮ ದೇಶಕ್ಕೆ ಎಷ್ಟು ಒಳ್ಳೇದು ಮಾಡಿದ್ದಾರೆ. ಅಭಿವೃದ್ಧಿ ಅದು ಆರ್ಮಿದಲ್ಲಾಗಲಿ ಯಂತ್ರಗಳನ್ನಾಗಲಿ ಎಷ್ಟೋದ್ರಲ್ಲಿ ಒಳ್ಳೇದು ಮಾಡಿದ್ದಾರೆ.
ಅವರೇ ಆಗಬೇಕು, ಮೋದಿನೇ ಆಗಬೇಕು.
ಒಳ್ಳೆ ಕೆಲಸ ಮಾಡಿದಾರ?
ಈ ದೇಶ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರೇ ಆಗಬೇಕು.
ಗೊತ್ತಲ್ಲ ಮೋದಿಜಿ, ಜೈ ಮೋದಿಜಿಗೆ.
ಆ ನರೇಂದ್ರ ಮೋದಿನೇ ಬೆಸ್ಟು.
ರಾಹುಲ್ ಗಾಂಧಿ ಬೇಡವಾ?
ಬೇಡ ಬೇಡ, ಅವನು ಅವ್ನಿಗೇನು ಗೊತ್ತು ಬಚ್ಚ.
ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಕರ್ನಾಟಕದಲ್ಲಿ ಎಲ್ರಿಗೂ ಅಕ್ಕಿ ಉಚಿತ, ಅಂದ್ರೆ ದುಡ್ಡು ಕೊಡ್ತಾವ್ರೆ, ಎರಡ್ ಸಾವಿರ ರೂಪಾಯಿ ಬಸ್ ಫ್ರೀ ಎಲ್ಲ ಮಾಡಿದಾರಲ್ಲ, ಎಲ್ರಿಗೂ ತಲುಪ್ತಿದ್ಯಾ, ಒಳ್ಳೇದಾಗ್ತಿದ್ಯಾ, ಏನ್ ಅನ್ಸುತ್ತೆ?
ಅಷ್ಟು ಸರಿ ಇಲ್ಲ, ರೆಸ್ಪೆಕ್ಟ್ ಸಿಗ್ತಿಲ್ಲ ಹೆಣ್ಮಕ್ಳಿಗೆ ಅಷ್ಟೇ. ಅದೇ ಎಜುಕೇಷನ್ ಸ್ವಲ್ಪ ಇಂಪ್ರೂವ್ ಮಾಡಕ್ಕೆ ನಮಗೋಸ್ಕರ ಒಂದು ಹೆಲ್ಪ್ ಮಾಡ್ಬೇಕು ಅಷ್ಟೇ. ಫ್ರೀಯಾಗಿ ಕೊಟ್ಬಿಟ್ರೆ ಅಷ್ಟು ಸರಿ ಇರಲ್ಲ, ನೋಡೋ ರೀತಿ ಚೇಂಜ್ ಆಗ್ಬಿಡುತ್ತೆ.
ಒಳ್ಳೇದಂತೂ ಆಗ್ತಿಲ್ಲ, ಯಾಕಂದ್ರೆ ನಮ್ಮದು ನಮಗೆ ಕೊಡ್ತಾವ್ರಲ್ಲ, ಅದೇನು ಅವ್ರ ಕಡೆಯಿಂದ ಏನು ಕೊಡ್ತಾ ಇಲ್ವಲ್ಲ, ಸೊ ಅದರಿಂದ ಒಳ್ಳೇದೇನು ಆಗ್ತಾ ಇಲ್ಲ. ಇಲ್ಲ, ಅದರಿಂದ ದೇವರಾಣೆ ಯಾವುದೇ ಥರ ಒಳ್ಳೇದಂತೂ ಆಗಲ್ಲ. ಒಳ್ಳೆ ರೀತಿ ಮಾತ್ಕೊಳ್ಳೋ ಮಾತಾಡೋ ಅಂಥ ಮಾತು ಏನಿಲ್ಲ ಅವ್ರ ಬಗ್ಗೆ. ಆ್ಯಕ್ಚುಲಿ ಬಿ ಜೆ ಪಿನೇ ಒಂದು ರೇಂಜ್ಗೆ ಓಕೆ ನಡೀತಿತ್ತು ಹೆಂಗೋ. ಮುಂದಿನ ಪರಿಸ್ಥಿತಿ ನೋಡಿದ್ರೆ ಬೀದಿಲಿ ಕುಂತ್ಕೊಂಡು ತಿನ್ನೋಕು ಅನ್ನ ಇಲ್ಲದೆ ನೀರಿಗೋಸ್ಕರ ಬೇಡಾಡ್ಬೇಕಾಯ್ತದೆ ಅಷ್ಟೇ.
ಜನಗಳಿಗೆ ಮೋಡಿ ಮಾಡಬೇಕಿತ್ತು, ಮಾಡಿದ್ರು. ಎಲ್ಲ ಜನಗಳು ಕುರಿಗಳು ಕುರಿಗಳ ಥರ ಬಿದ್ದರು. ಎಲ್ಲ ಫ್ರೀ ಸಿಗುತ್ತೆ ಅಕ್ಕಿ ಅದು ಇದು. ಇವಾಗ ಅನುಭವಿಸ್ತಾ ಇರ್ತಾರೆ ಎಲ್ಲ. ನಾನು ಹೇಳೋದೇನು ಬೇಡ, ಎಲ್ಲ ನೋಡ್ತಾ ಇರ್ತಾರೆ.
ಸಿದ್ದರಾಮಯ್ಯ ಅವರು ನಾವ್ ನಾವು ಇಲ್ಲಿಂದ ತರೋಣ ದುಡ್ಡನ್ನ, ನಾವೇನು ಪ್ರಿಂಟ್ ಹೊಡಿತಾ ಇದ್ದೀವಾ ಅಂತ ತೋರಿಸ್ತಾರಲ್ಲ. ಇನ್ನ ಒಂದು ಮೂರು ವರ್ಷ ಹಂಗೆ ಕೊಟ್ಬಿಟ್ರೆ ನಮ್ಮ ದೇಶ ಮಾರ್ಬಿಡ್ತಾರೆ.
ಡಿಗ್ರಿ ಪಾಸ್ ಮಾಡ್ಬಿಟ್ಟು ಕೆಲಸ ಇಲ್ದಾನೆ ಕೂತ್ಕೊಂಡ್ರೆ ಮೂರ್ ಸಾವಿರ ಕೊಡ್ತಾರಂತೆ ತಿಂಗಳಿಗೆ.
ಹೌದಾ? ನಾವು ಕೆಲ್ಸಕ್ಕೆ ಹೋಯ್ತೀವಲ್ಲ, ಏನ್ ಕೋತಾ ಇರೋದು ನಾವು ಕೆಲ್ಸಕ್ಕೆ ಹೋಗಕ್ಕೆ?
ಮೂರ್ ಸಾವಿರ ಸಿಗುತ್ತಲ್ಲ ತಿಂಗ್ ತಿಂಗಳು.
ನಮ್ಗೆ ಬಿಟ್ಟಿ ದುಡ್ಡು ಬೇಡ, ನಮ್ಮ ಅಪ್ಪ ಗಂಡಸು ಅಂತ ಎತ್ತಿರೋದು, ನಾವು ದುಡಿಬೇಕು. ನಾವು ಹಿಂದುತ್ವ ಅಂತ ಇವರು ವಾಲೇಕು ಸಲಾಮ್ ಅಂತ ಹೋಯ್ತಾರಪ್ಪ ಇವರು ಸಿದ್ದರಾಮಯ್ಯ ಅವರು. ಜಾಸ್ತಿ ಹಿಂದೂ ಆಗ್ಬಿಟ್ಟು ಮುಸ್ಲಿಂ ಸಪೋರ್ಟ್ ಮಾಡಬಾರ್ದು, ಒಂದೇ ಥರ ನೋಡ್ಬೇಕು.
ಡಿಗ್ರಿ ನೀವು ಪಾಸ್ ಮಾಡ್ಬಿಟ್ಟು ಕೆಲಸ ಇಲ್ಲದೆ ಕೂತ್ಕೊಂಡ್ರೆ ನಿರುದ್ಯೋಗಿ ಅಂದ್ಬಿಟ್ಟು ಮೂರ್ ಸಾವಿರ ಕೊಡ್ತಾರಲ್ಲ.
ಆದ್ರೂ ನಂಬ್ಕೊಂಡೇನು ಬದುಕಿಲ್ಲ ಸರ್, ನಮ್ಮ ಕೆಲಸ ನಾವು ಮಾಡಬೇಕು. ನಂಬ್ಕೊಂಡು ನಮ್ಮ ಕೈಲಿ ಶಕ್ತಿ, ನಮ್ಮ ತಂದೆ ಗಂಡ್ಸಂತ ಹುಟ್ಸಿರ್ತಾರೆ, ನಾವು ಗಂಡಸ್ತರ ಕೆಲಸ ಮಾಡಬೇಕು ಸರ್ ನಾವು.
ನಮಗಂತೂ ಒಂದು ದಿವಸನೂ ಬಂದೇ ಇಲ್ಲ, ಆದರೆ ತಲುಪಿಲ್ಲ. ಆದರೂ ಎರಡು ಸಾವಿರ ರೂಪಾಯಿನೂ ಬರ್ತಿಲ್ಲ. ಆಮೇಲೆ ಇದು ಅಮೌಂಟ್ ಮಾಡಬಾರ್ದಾಗಿತ್ತು, ಅಕ್ಕಿ ಅಕ್ಕಿನೂ ಕೊಡ್ತಾರೆ, ಅಮೌಂಟು ಮಾಡಬಾರ್ದಾಗಿತ್ತು. ಜಾಸ್ತಿ ಅಕ್ಕಿ ಕೊಟ್ಟಿದ್ರೆ ಒಳ್ಳೇದಾಯ್ತಿತ್ತು ಅಂತ ಅನಿಸುತ್ತೆ. ಆ ಥರ
ಎರಡ್ ಸಾವಿರ ರೂಪಾಯಿ ಬರ್ತಿಲ್ವಾ? ಅಪ್ಲೈ ಮಾಡಿಲ್ವಾ?
ಅಪ್ಲೈ ಮಾಡಿದ್ದೀವಿ, ಬಟ್ ಬರ್ತಾನೇ ಇಲ್ಲ ಸರ್.
ಜನಗಳಿಗೆ ಏನು ಸೌಕರ್ಯ ಬೇಕೋ ಅದನ್ನು ಮಾಡಿ ಕೊಡಿ. ಸುಮ್ಮ ಸುಮ್ಮನೆ ಎಲ್ಲ ಫ್ರೀ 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 ಅಂದರೆ ಗೌರ್ಮೆಂಟ್ ಎಲ್ಲಿಂದ ಗೌರ್ಮೆಂಟ್ ಲಾಸ್ ಆಗಿ ಹೋಗುತ್ತೆ. ಹೌದು, ನಮ್ಮ ನಮ್ಮ ತಲೆ ಮೇಲೆ ಹಾಕ್ತಾರೆ.
ಅಲ್ವಾ? ಈ ಕಾಂಗ್ರೆಸ್ಸಿನವ್ರು ಏನು ಮಾಡ್ತಾರೆ, ಪ್ರತಿಯೊಂದಕ್ಕೂ ಮುಸ್ಲಿಮನಿಗೆ ಅವರಿಗೆ ಎಲ್ಲ ಜಾಸ್ತಿ ಸಹಾಯ ಮಾಡ್ತಾರೆ ಹೊರತು ಹಿಂದೂಗಳಿಗೆ ಸಹಾಯ ಮಾಡಲ್ಲ. ಕಾಂಗ್ರೆಸ್ಸಿನವ್ರು ಬಂದರೆ ಜಾಸ್ತಿ ಸುಲಿಗೆ ಹೊಲಿಗೆ ಕೊಲೆ ಇವು ಆಗೋದೇ ಜಾಸ್ತಿ. ನೋಡಿ, ಪರೀಕ್ಷೆ ಮಾಡಿ. ಬಿ ಜೆ ಪಿ ಇದ್ದಾಗ ಒಳ್ಳೆ ಚೆನ್ನಾಗಿ ಮಳೆ ಬರ್ತಾಯಿತ್ತು, ಚೆನ್ನಾಗಿ ಬೆಳೆ ಬೇಸಾಯ ಎಲ್ಲ ಚೆನ್ನಾಗಾಗುತ್ತೆ. ಕಾಂಗ್ರೆಸ್ಸಿಂದ ಇದು ಬಂದು ಏನಾಗಿದೆ ಈಗ? ಎಂಥದ್ದು ಮಳೆನೇ ಇಲ್ಲ ಈ ವರ್ಷ, ಬೆಳೆ ಇಲ್ಲ, ಜನಗಳು ಏನು ತಿ ಇವಾಗಲೇ ನೀರಿಲ್ಲ, ಇನ್ನೇನು ತಿಂತಾರೆ?
ಸರ್ಕಾರ ದಿವಾಳಿ ಆಗೋಯ್ತು ಸರ್, ಸರ್ಕಾರ ದಿವಾಳಿ ಆಗೋಯ್ತು ಸರ್. ಇನ್ನು ಎಂ ಪಿ ಎಲೆಕ್ಷನ್ ಗಂಟೆ ಕೊಡೋದು ಇವರು. ಆಮೇಲೆ ಸರ್ಕಾರ ಒಳ್ಳೆ ನೋಡ್ಕೊಂಡಿದ್ದು ಪೋಲ್ ಮಾಡ್ತಾ ಇವೆಲ್ಲ ಮಾಡಬಾರ್ದಾಯ್ತು, ಒಂದು ಲೆಕ್ಕಾಚಾರ ಮಾಡಬೇಕಾಯ್ತು. ಆದರೆ ಈ ಥರ ಓಟ್ಗೋಸ್ಕರ ಹಿಂಗೆ ಎರಡು ಸಾವಿರ ಕೊಡ್ತೀವಿ, ಇವೆಲ್ಲ ಕರೆಂಟ್ ಫ್ರೀ, ಅವೆಲ್ಲ ಸರ್ಕಾರಕ್ಕೆ ದಿವಾಳಿ ಆಗೋಯ್ತದೆ. ಬೇರೆ ಯಾವುದೇ ರಾಜ್ಯದಲ್ಲಿ ದಿವಾಳಿ ಆಗೋದಿಲ್ಲ, ಇಲ್ಲೂ ಹಂಗೆ ದಿವಾಳಿ ಆಯ್ತು. ಇಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್, ನೋಡ್ಕೊಂಡು ಬೇಕಾದ್ರೆ. ಇವರು ಎಂ ಪಿ ಎಲೆಕ್ಷನ್ಗಳು ಮೇಂಟೈನ್ ಮಾಡೋರು, ಆಮೇಲೆ ಮಾಡೋಕ್ಕಾಗೋದಿಲ್ಲ.
ಲೋಕಸಭೆ ಚುನಾವಣೆ ಹತ್ರ ಬರ್ತಿದೆ, ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶಕ್ಕೆ ಒಳ್ಳೇದನ್ಸುತ್ತೆ?
ಹೌದು, ನರೇಂದ್ರ ಮೋದಿನೇ.
ಯಾಕೆ?
ಯಾಕೆಂದರೆ ಅವ್ರದ್ದು ಅಭಿವೃದ್ಧಿ ಕಾರ್ಯಗಳು, ಅವ್ರ ಐಡಿಯಾ, ಟೆಕ್ನಾಲಜಿ ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ಅವರೇ ಪ್ರಧಾನಮಂತ್ರಿ ಅದೇ ಓಕೆ.
ರಾಹುಲ್ ಗಾಂಧಿ ಬೇಡವಾ?
ಬೇಡ ಬೇಡ, ಅವರಂತೂ ವೇಸ್ಟು.
ನೆಕ್ಸ್ಟ್ ಪ್ರಧಾನಮಂತ್ರಿ ಎಲೆಕ್ಷನ್ ಬರ್ತಿದೆ, ಪಿ ಎಂ, ಯಾರು ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದು?
ಮೋದಿ ಸರೇ ಪ್ರಧಾನಮಂತ್ರಿ ಆಗಿ ಮೋದಿ ಅವರು, ನರೇಂದ್ರ ಮೋದಿ ಅವರು. ಅವ್ರು ನಮ್ಮ ದೇಶಕ್ಕೆ ಎಷ್ಟು ಒಳ್ಳೇದು ಮಾಡಿದ್ದಾರೆ, ಅಭಿವೃದ್ಧಿ ಅದು ಆರ್ಮಿದಲ್ಲಾಗಲಿ ಯಂತ್ರಗಳನ್ನಾಗಲಿ ಎಷ್ಟೋದ್ರಲ್ಲಿ ಒಳ್ಳೇದು ಮಾಡಿದ್ದಾರೆ.
ನಮಗೆ ಮೋದಿನೇ ಬೇಕು.
ಏನಕ್ಕೆ?
ಇಲ್ಲ, ಅವರು ಮೋದಿ ಈಗ ಡಿಫೆನ್ಸ್ ಇದಲ್ಲಿ ನೋಡಿ, ಅಂದರೆ ಡಿಫೆನ್ಸ್ ಆ ವಲಯದಲ್ಲಿ ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಮಿಲ್ಟ್ರಿಯಲ್ಲಾಗಲಿ, ನೇವಿಯಲ್ಲಾಗಲಿ, ಏರ್ಫೋರ್ಸಲ್ಲಾಗಲಿ. ಈಗ ನಮ್ಮ ದೇಶ ಭಾರತ ಅಂದರೆ ಎಲ್ಲರೂ ಗುರುತಿಸ್ತವ್ರೆ. ಏನಕ್ಕೆ ಈಗಿಂದ
ಗೊತ್ತಲ್ಲ, ಮೋದಿಜಿ. ಜೈ ಮೋದಿಜಿಗೆ. ಅವರು ನಮ್ಮ ದೇಶನ ಉಳಿಸ್ತಾರೆ.
ಇವರು ಮೋದಿಯವರು ಎಲ್ಲ ರಾಷ್ಟ್ರಗಳು ನೋಡಿ ಆ ರಾಷ್ಟ್ರದ ಅಂದರೆ ಹೋಲಿಸ್ತಾರೆ, ನಮ್ಮ ರಾಷ್ಟ್ರ ಈ ಥರ ಇರ್ಬೋದು ಇರಬೇಕು ಅಂತ ಹೋಲಿಸ್ತಾರೆ. ಅದಕ್ಕೋಗಿ ಮೋದಿ ಬೇಕೇ ಬೇಕು ನಮಗೆ.
ಈಗ ರಾಹುಲ್ ಗಾಂಧಿ ಯಾಕೆ ಬೇಡ?
ಅಯ್ಯೋ, ಇವಾಗ ನಮ್ಮ ಸಿದ್ದರಾಮಯ್ಯ ಅವ್ರು ಪ್ರಿಂಟ್ ಓದ್ತಾವ್ರಲ್ಲ, ಅದೇ ಥರ ನಮ್ಮ ದೇಶನೂ ಪ್ರಿಂಟ್ ಓದ್ ಬೇರೆ ದೇಶಕ್ಕೆ ಮಾಡ್ಬಿಡ್ತಾರೆ.
ಸರ್, ನಾನು ಮನಸ್ಪೂರ್ವಕ ಹೇಳ್ತೀನಿ, ನರೇಂದ್ರ ಮೋದಿ ಅವರು ಪ್ರಧಾನಿ ಆದರೆ ನಮ್ಮ ದೇಶ ಇವಾಗ ಏನಿದೆ ಇದ್ರ ಎರಡರಷ್ಟು ಬೆಳೀತಂದ್ರೆ ನಾನು ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್. ಇದೆಲ್ಲ ನೋಡ್ತಾ ಇದ್ರೆ ನಂಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಭಾರತ ವಿಶ್ವಗುರು ಆಗೋದ್ರಲ್ಲಿ ಬೇರೆ ಮಾತೇ ಇಲ್ಲ. ನರೇಂದ್ರ ಮೋದಿ ಸ್ಪೀಚ್ ಅವರಂದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆದರೆ ರಾಹುಲ್ ಗಾಂಧಿ ಅವ್ರ ಸ್ಪೀಚ್ ನೋಡ್ತಾ ಇದ್ರೆ ಎಲ್ಲ ಹೊಂಟೋಗ್ಬಿಡೋಣ ಅನಿಸುತ್ತೆ.
ಮೋದಿಜಿ ಅವರಾಗಬೇಕು.
ಯಾಕೆ?
ಅವರು ಅವರೇ ಆಗಬೇಕು. ನಮ್ಮ ದೇಶ ತುಂಬ ಅಭಿವೃದ್ಧಿ ಮಾಡ್ತಾರೆ. ಕಾಂಗ್ರೆಸ್ ಸರ್ಕಾರ- ಸರ್ಕಾರ ಬಂದ್ರೆ ಏನಿಲ್ಲ, ನಮ್ಮ ಭಾರತನೇ ಮಾರ್ಬಿಡ್ತಾರೆ ಅಷ್ಟೇನೆ.
ಮತ್ತೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಇದು ಹಿಂದೂ ರಾಷ್ಟ್ರ ಆಗಕ್ ಬಿಡಲ್ಲ ಅಂತ.
ಅವ್ರು ಸಿದ್ದರಾಮುಲ್ಲ ಸರ್, ಅವ್ರು ಸಿದ್ದರಾಮಯ್ಯ ಅಲ್ಲ. ಏ, ಭಾರತ ಆ, ಎಲ್ಲ ಎಲ್ಲ ಆ, ಧರ್ಮಕ್ಕೂ ಸಿ ಸೀಮಿತ, ಎಲ್ಲ ಧರ್ಮದವರು ಇರಬೇಕು ಭಾರತದಲ್ಲಿ. ಆದರೆ ಹಿಂದೂ ಹಿಂದೂಗೆ ಒಂದು ಸ್ವಲ್ಪ ಹಿಂದುತ್ವಕ್ಕೆ ಜಾಸ್ತಿ ಮಹತ್ವ ಕೊಡಬೇಕು.
ಅವರೇ ಆಗಬೇಕು, ಮೋದಿನೇ ಆಗಬೇಕು.
ಒಳ್ಳೆ ಕೆಲಸ ಮಾಡಿದಾರ?
ಈ ದೇಶ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರೇ ಆಗಬೇಕು. ಅವರು ಉಸಿರು ಇರಲು ಅವರೇ ಮಾಡಬೇಕು. ಅವರು ಬಂದರೆ ದೇಶ ಉದ್ಧಾರ ಆಗುತ್ತೆ. ಅವರಿಗೆ ಆಯುಷ್ಯ ಆರೋಗ್ಯ ಇನ್ನೂ ಕೊಡಲಿ ಅವರಿಗೆ ಅಷ್ಟೇ. ಇನ್ನೂ ಆಯುಷ್ಯ ಕೊಟ್ಟು ಇನ್ನೂ ದೇಶ ಆಳುವಂಗೆ ಆಗಲಿ ಅವರು.
ನಮಗೆ ಬಿ ಎರಡು ಮೋದಿನ ಬಂದರೆ ಮೇಲೆ ಸದ್ಯಕ್ಕೆ ಅವರು ಇವಾಗ ಹೆಚ್ಚು ಕಮ್ಮಿ ಹತ್ತು ಎಂಟು ಒಂಬತ್ತು ವರ್ಷದಿಂದ ಚೆನ್ನಾಗಿ ಮಾಡ್ತಾಯಿದ್ರು ಕೆಲಸ. ರೈತರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇತ್ತು. ಅವರು ಕೆ ಓ ಎಸ್ ಅಂತ ಯಾತ್ಯಾತ ಕೊಟ್ಟರು ಪಾಪ ಎರಡು ಸಾವಿರ ರೂಪಾಯಿ ಕೊಟ್ಟರು ಮಾಮೂಲು ಕರೆಕ್ಟಾಗಿ ಕೊಡ್ತಾರೆ ಅವರು.
ಇಡೀ ಈಗ ವಿಶ್ವಕ್ಕೆ ಗೊತ್ತಾಯ್ತದೆ ಇದು ಭಾರತ, ಭಾರತ ಅಂದ್ರೆ ಏನು ಅಂತ. ಆವಾಗ ನಮ್ಮಲ್ಲಿ ಭಾರತ ಅಂದರೆ ನಮ್ಮನ್ನೇನೋ ಒಂದು ಡಿವೈಡ್ ಮಾಡಿದರು. ಇವಾಗ ನಾವು ಭಾರತ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಇದೆ. ಅದಕ್ಕೆ ಪ್ರಧಾನಿ ಆದರೆ ಒಳ್ಳೆ, ಇವರು ಮೋದಿಜಿ ಆದರೆ ಒಳ್ಳೆಯದು.
ಸರ್, ಇಲ್ಲ, ಮೋದಿ ಮೋದಿಯವರೇ ಒಳ್ಳೆಯದು. ಮೋದಿ ಏ ಕೆಲಸ ಮಾಡೋರು ಪರವಾಗಿಲ್ಲ, ಅವರು ಲೆಕ್ಕಾಚಾರ ಮಾಡ್ತಾರೆ.
ಯಾಕೆ ಸರ್ ಕೆಲಸ ಮಾಡಿದ್ದಾರೆ?
ಆ ನರೇಂದ್ರ ಮೋದಿನೇ ಬೆಸ್ಟು.
ರಾಹುಲ್ ಗಾಂಧಿ ಬೇಡವಾ?
ಬೇಡ ಬೇಡ, ಅವನು ಅವ್ನಿಗೇನು ಗೊತ್ತು ಬಚ್ಚ.
ಉಚಿತ ಗ್ಯಾರಂಟಿಗಳು, ಬಸ್ ಫ್ರೀ, ಎರಡ್ ಸಾವಿರ ಹೆಂಗಸರಿಗೆ ಉಚ್ ಏನ್ ಕೊಡ್ ಏನ್ ಅನ್ಸುತ್ತೆ ನಿಮ್ಗೆ ಇದು ನೋಡಿ?
ನಮಗೆ ರೈತ್ರಿಗೆ ತೊಂದರೆ ಆಯಿತು, ರೈತ್ರಿಗೆ ಫುಲ್ಲು ತೊಂದರೆ ಆಯಿತು. ನಾವೇ ಕೈ ಬಿಟ್ಬಿಟ್ಟು ಬಂದ ಚ ಟೌನಿಗೆ ಸೇರ್ಕೊಂಡಿದ್ವಿ ನೋಡಿ. ಆ ಬೆಳೆ ಬಂದಾಗ ಆ ರೇಟ್ ಇಲ್ಲ, ರೇಟ್ ಇದ್ದಾಗ ಬೆಳೆ ಇಲ್ಲ, ಆ ಥರ ಆಗೋಗ್ಬಿಟ್ಟೈತೆ ನಮ್ಮ ಕಡೆ. ಫುಲ್ಲು ಊರ ಡಿಮ್ಯಾಂಡೇ, ರೈತರ ಬಗ್ಗೆ ಇದೇ ಇಲ್ಲ ಪಾಪ. ಕಣ್ಣೀರು ಹಾಕ್ತಾಯಿದ್ದೀವಿ ನಾವು ರೈತರು ಕುಂತ್ಕೊಂಡು. ಎಲ್ಲ ಸೋಮಾರಿ ಮಾಡಿ ಕುಂತ್ಕೊಂಡ್ಬಿಟ್ರು. ಇನ್ನೊಂದು ಸ್ವಲ್ಪ ಅದು ಇನ್ನೊಂದು ಸ್ವಲ್ಪ ಹೋಟ್ಲ್ ಒಂದು ಓಪನ್ ಮಾಡಿಬಿಟ್ಟು ಅವ್ರು ಕುಂತ್ಬಿಟ್ಟು ಅಲ್ಲೇ ತಿಂದ್ಕೊಂಡಿರ್ತಾರೆ ಬೇಕಾದ್ರೆ ಫ್ರೀಯಾಗಿ. ರೈತರ ಬಗ್ಗೆ ಕಾಳಜಿನೇ ಇಲ್ಲ ಅಂತ ಹೇಳ್ಬೋದು ರೈ ಇವರು. ನಮಗೆ ಸದ್ಯಕ್ಕಿದ್ದಿದ್ರೆ ಒಂದು ಸ್ವಲ್ಪ ಮೋದಿ ಮೇಲೆ ರೈತರು ಒಂದು ಸ್ವಲ್ಪ ಇಷ್ಟು ಮಾಡಿಕೊಟ್ರು ಅಂತ ಹೇಳ್ಬೋದು. ಸದ್ಯ ಏನು ಹೇಳ್ತಾರೆ, ರೈತರನ್ನೆಲ್ಲ ಅಳಿಸ್ಬಿಟ್ನಪ್ಪ ಕುಂತ್ಕೊಂಡು ಸಿದ್ದರಾಮಯ್ಯ, ರೈತರೆಲ್ಲ ಹತ್ತೋಗ್ಬಿಟ್ನ. ಸದ್ಯಕ್ಕೆ ನಾವು ಮೋದಿ ಬಂದರೆ ಸ್ವಲ್ಪ ಬೆಸ್ಟ್ ಅಂತ ನಮ್ಗೆ ಅನ್ನಿಸುತ್ತೆ ಅಷ್ಟೇ. ಅದೇ ಪೇಪರ್ನಾಗೆಲ್ಲ ಕೊಡ್ತಾರೆ, ಮುಸ್ಲ್ಮಾನ್ ಕೊಡ್ತಾರೆ. ನಮ್ಮ ಹಿಂದೂಗಳಿಗೆ ನಮ್ಗೆ ಯಾರು ರೈತರಿಗಂತೂ ಒಂದು ರೂಪಾಯಿ ಕೊಟ್ಟಿಲ್ಲಪ್ಪ. ನಾನು ಹೇಳಿ ಡೈರೆಕ್ಟಾಗಿ ಹೇಳ್ತೀನಿ, ಬೇಕಾದ್ರೆ ಅವ್ರು ಬಂದು ಕೇಳಿ. ನಮ್ಮ ಕಡೆ ಯಾರ್ಯಾರಿಗೂ ಒಂದು ರೂಪಾಯಿ ಪೈಸೆ ಕೊಟ್ಟಿಲ್ಲ. ಗ್ಯಾರಂಟಿ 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 ಅಂತ ಹೇಳ್ಬಿಟ್ನಲ್ಲ, ಇವ್ರು ಮುಗೆ ಬಿದ್ದುಬಿಟ್ರು ಅಷ್ಟೇ. ಒಂದೊಂದು ಸಾವಿರ ರೂಪಾಯಿ ಕೊಟ್ಟು ಓಟು ಹಾಕ್ಸ್ಕೊಂಬಿಟ್ನಲ್ಲ, ಅದರಿಂದ ಗ್ಯಾರಂಟಿ ಗ್ಯಾರಂಟಿ ಅಂತ ಕೊಟ್ಬಿಟ್ಟು ಒಂದು ಸ್ವಲ್ಪ ಮನುಷ್ಯರನ್ನೆಲ್ಲ ಇದು ಮಾಡಿಬಿಟ್ಟು ಅಷ್ಟೇ ಅಂತ ಹೇಳ್ಬೋದು.
ಬಡವ್ರಿಗೆ ಇವೆಲ್ಲ ಕೊಡೋದ್ಕಿನ್ನ ಇನ್ನೈದು ಕೆ ಜಿ ಅಕ್ಕಿ ಬಡವರು ಕೊಟ್ಬಿಟ್ಟಿದ್ರೆ ಎಲ್ಲ ಸರೋಗೋದು. ಇದೆಲ್ಲ ದೇಶಕ್ಕೆ ಹೊರೆ ಬೀಳ್ತದೆ, ಸ್ಟೇಟ್ಗೆ. ಸಾಲ ಮಾಡ್ತಾರೆ, ತತ್ತಾರೆ, ಕೊಡ್ತಾರೆ. ಒಟ್ಟು ಗಿಮಿಕ್ಕೋಸ್ಕರ ಇವರು ಮಾಡ್ತಾರೆ ಕೆಲಸ. ಬೇರೆ ಈಗ ಇಷ್ಟು ಯಾರು ಕೇಳಿದ್ರು ಕೊಡಿ ಅಂತ, ಈಗ ನಾನು ಕೇಳಿದರೆ ಕೊಡು. ಎಲ್ಲಿಂದ ತರ್ತಾರೆ? ಸಾಲ ಮಾಡಬೇಕು. ಸಾಲ ಮಾಡಿದ್ರೆ ನಮ್ಮ ಮೇಲೆ ಬೀಳ್ತದೆ. ಇವ್ನು ಗೋರ್ಕೋತಾನೆ, ಹೋಯ್ತಾನೆ. ಕಾಂಗ್ರೆಸ್ ಯಾಕೆಂದರೆ ಅಧಿಕಾರ ಕಳ್ಕೊತಾ ಇತ್ತಲ್ಲ ಜನನೂ, ನಮ್ಮ ಕರ್ನಾಟಕ ಜನನೂ ಅದೇ ರೀತಿ ಅವರೇ. ಫ್ರೀ ಅಂದರೆ ಕುರಿ ಬೀದಂಗೆ ಬೀಳ್ತಾರೆ. ಹಂಗಾಗಿ ಓಟ್ ಕೊಟ್ಟವ್ರು ಅವ್ರಿಗೆ.